Hello everyone, welcome to Anushruthi Art Zone. ಈ ತರಹದ ಥರ್ಮಾಕೋಲ್ ಪೀಸ್ಗಳು ಎಲ್ಲರ ಮನೆಯಲ್ಲೂ ಹಾಗೆ ಬಿದ್ದಿರ್ತವೆ ಅಲ್ವಾ? ಏನನ್ನಾದರೂ ಎಲೆಕ್ಟ್ರಾನಿಕ್ಸ್ ಐಟಮ್ ತಂದಿರುವಾಗ ಇದೆಲ್ಲ ಬಂದಿರುತ್ತೆ. ಇದನ್ನು ಸುಮ್ಮನೆ ಬಿಸಾಕಬೇಡಿ. ನೋಡಿ, ಜೊತೆಯಲ್ಲಿ ಒಂದು ಪಾರ್ಸಲ್ ಡಬ್ಬಿ, ಏನಾದರೂ ಫುಡ್ ಐಟಮ್ಸ್ ಪಾರ್ಸಲ್ ತಂದಿರ್ತೀವಲ್ವಾ, ಆವಾಗ ಈ ತರಹದ ಬಾಕ್ಸ್ಗಳು ಕೊಟ್ಟಿರ್ತಾರೆ ನೋಡಿ. ಇದನ್ನು ಬಳಸಿ ನಾನಿವತ್ತು ನಿಮಗೊಂದು ಸೂಪರ್ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಈ ಡಬ್ಬಿಯ ಅಳತೆಗೆ ಕರೆಕ್ಟಾಗಿ ಥರ್ಮಾಕೋಲ್ ಪೀಸನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡಂತಹ ಥರ್ಮಾಕೋಲ್ ಪೀಸ್ ಡಬ್ಬಿ ಒಳಗಡೆಗೆ ಪೂರ್ತಿಯಾಗಿ ಹೋಗಬೇಕು. ಹಾಗಾಗಿ ಅದರ ತಳಭಾಗದ ಅಳತೆಗೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ನೋಡಿ, ಹೀಗೆ ಅದನ್ನು ರೌಂಡ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಎಷ್ಟೊಂದು ವಸ್ತುಗಳನ್ನು ನಾವು ಅರೆ ಇದರಿಂದ ಏನು ಉಪಯೋಗ ಅಂತ ಸುಮ್ಮನೆ ಬಿಸಾಕ್ಬಿಡ್ತೀವಿ ಅಲ್ವಾ? ಅದರ ಬದಲಿಗೆ ನೋಡಿ ಅವುಗಳನ್ನು ಹೇಗೆ ಬಳಸ್ಬೋದು ಅಂತ ನಮ್ಮ ಚಾನಲ್ನಲ್ಲಿ ನಿಮಗೆ ಎಷ್ಟೊಂದು ವಿಡಿಯೋಗಳು ಸಿಗುತ್ತೆ. ನೋಡ್ತಾ ಇದ್ದೀರಲ್ವಾ, ಥರ್ಮಾಕೋಲ್ ಪೀಸ್ ರೌಂಡಾಗಿ ಕಟ್ ಮಾಡ್ಕೊಂಡಿರೋದನ್ನು ಈ ಡಬ್ಬಿ ಒಳಗಡೆಗೆ ಕರೆಕ್ಟಾಗಿ ಹೀಗೆ ಫಿಕ್ಸ್ ಮಾಡಬೇಕು. ಈಸಿಯಾಗಿ ತೆಗೆಯೋದಕ್ಕೂ ಕೂಡ ಬರುತ್ತೆ. ಕರೆಕ್ಟ್ ಅಳತೆಗೆ ನೀವು ಮಾಡಿಕೊಂಡು ಹೀಗೆ ಅದನ್ನು ಮೊದಲಿಗೆ ಡಬ್ಬಿ ಒಳಗಡೆ ಇಟ್ಟುಬಿಡಿ. ಆಮೇಲೆ ನಮಗಿಲ್ಲಿ ಕೆಲವು ಟೂತ್ ಪಿಕ್ಗಳು ಬೇಕಾಗತ್ತೆ. ನೋಡಿ, ಒಂದೊಂದೇ ಟೂತ್ ಪಿಕ್ಕನ್ನು ತಗೊಂಡ್ಬಿಟ್ಟು ನೀವು ಈ ಥರ್ಮಾಕೋಲ್ ಒಳಗಡೆಗೆ ಹೀಗೆ ಸಿಗಿಸ್ತಾ ಹೋಗಬೇಕು. ಟೂತ್ ಪಿಕ್ ಒಂದು ಕಡೆಗೆ ಚೂಪಾಗಿರುತ್ತಲ್ವ, ಆ ಭಾಗವನ್ನು ನೀವು ಥರ್ಮಾಕೋಲ್ ಒಳಗಡೆ ಸಿಗಿಸ್ತಾ ಹೋದರೆ ಈಸಿಯಾಗಿ ಸಿಕ್ಕೊಳ್ಳುತ್ತೆ. ನೋಡಿ, ಇಲ್ಲಿ ತಿಳಿಸ್ತಾ ಇದ್ದೀನಿ ಅಲ್ವಾ, ಈ ತರಹದ ಭಾಗವನ್ನು ನೋಡ್ಕೊಂಡ್ಬಿಟ್ಟು ನೀವು ಸರಿಯಾಗಿ ಸಿಗಿಸ್ಬೇಕಾಗತ್ತೆ. ಸುತ್ತಲೂ ಒಂದರ ಪಕ್ಕ ಒಂದರಂತೆ ನಾನಿಲ್ಲಿ ಆರರಿಂದ ಎಂಟು ಟೂತ್ ಪಿಕ್ಗಳನ್ನು ಸಿಗಿಸಿದ್ದೀನಿ. ನೋಡ್ತಾ ಇದ್ದೀರಲ್ವಾ? ಇದರಿಂದ ಈಗ ಏನಪ್ಪ ಮಾಡೋದು ಅಂತ ಅನ್ಕೋತಾ ಇದ್ದೀರಾ? ಬನ್ನಿ ಈಗ ತಿಳಿಸ್ತೀನಿ. ನೋಡಿ, ದಾರದ ರೀಲ್ಗಳಿರುತ್ತಲ್ವಾ, ಇವುಗಳನ್ನು ನೀವು ಈ ಡಬ್ಬಿ ಒಳಗಡೆ ಸಿಗಿಸಿರುವಂತಹ ಟೂತ್ ಪಿಕ್ನಲ್ಲಿ ಒಂದೊಂದಾಗಿ ಇಡ್ತಾ ಹೋಗಬಹುದು. ನೋಡಿ, ಎಷ್ಟು ಸುಲಭವಾಗಿ ಒಂದು ಟೂತ್ ಪಿಕ್ನಲ್ಲಿ ಒಂದು ದಾರದ ರೀಲ್ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಇನ್ನು ಕೆಲವು ಚಿಕ್ಕ ಚಿಕ್ಕದ ರೀಲ್ಗಳಿರುತ್ತಲ್ವಾ, ಅದು ಒಂದು ಟೂತ್ ಪಿಕ್ನಲ್ಲಿ ಎರಡನ್ನು ಕೂಡ ಸಿಗಿಸಬಹುದು. ನೋಡಿ, ಈ ತರಹ ನೀವು ರೆಡಿ ಮಾಡಿಕೊಂಡು ಹೊಲಿಗೆ ಮಿಷಿನ್ ಹತ್ರ ಇಟ್ಕೊಂಡಿದ್ರೆ ಯಾವ ಕಲರ್ ದಾರ ಬೇಕು ಅಂತ ಹುಡ್ಕೋ ಪ್ರಮೇಯನೇ ಬರೋದಿಲ್ಲ. ಎಷ್ಟು ಸುಲಭವಾಗಿ ದಾರದ ರೀಲನ್ನು ನೀವು ತಗೊಂಡು ಬಳಸಬಹುದು. ಪ್ರತಿದಿನವೂ ಹೊಲಿಗೆ ಮಾಡುವಂತಹ ಟೈಲರ್ಗಳಿಗೆ ಈ ಐಡಿಯಾ ಸೂಪರ್ ಆಗಿರುತ್ತೆ ಅಲ್ವಾ? ನೋಡಿ, ಯಾವ ರೀಲ್ ಬೇಕೋ ಅದನ್ನು ನೀವು ತೆಗೆದು ಬಳಸಬಹುದು, ಅಥವಾ ಇದ್ರ ಒಳಗಡೆಯಿಂದಾನೇ ನೀವು ಈ ರೀತಿ ದಾರವನ್ನು ಮಾತ್ರ ತೆಗೆದುಕೊಳ್ಬಹುದು.
ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೋತೀನಿ, ನಾನು ಪೂರ್ತಿ ರೀಲನ್ನು ಹೊರಗಡೆ ತೆಗಿತಾ ಇಲ್ಲ, ರೀಲ್ ಡಬ್ಬಿ ಒಳಗಡೆನೇ ಇದೆ. ಕೇವಲ ಅದರ ದಾರವನ್ನು ಈ ರೀತಿ ತಗೊಂಡ್ಬಿಟ್ಟು ಹೀಗೆ ಬಳಸಬಹುದು. ಇದರಿಂದ ದಾರದ ರೀಲ್ ಎಲ್ಲಾದರೂ ಬಿದ್ದು ಎಕ್ಸೆಸ್ ದಾರ ಹೊರಗೆ ಬರೋದು ತಪ್ಪುತ್ತೆ. ನೀವು ರೆಗ್ಯುಲರ್ ಆಗಿ ಬಟ್ಟೆ ಹೊಲಿತಾ ಇರಲಿಲ್ಲ ಅಂದರೂ ಪರವಾಗಿಲ್ಲ, ಯಾವಾಗಲಾದ್ರೂ ಹೊಲಿಯುವಾಗ ದಾರ ಎಲ್ಲಿದೆ, ರೀಲ್ ಎಲ್ಲಿದೆ, ಸೂಜಿ ಎಲ್ಲಿದೆ ಅಂತ ಹುಡ್ಕಾಡೋ ಬದಲಿಗೆ ನೋಡಿ ಈ ರೀತಿಯಾಗಿ ನೀವು ಅರೇಂಜ್ ಮಾಡಿ ಇಟ್ಕೊಂಡ್ಬಿಟ್ರೆ ಸುಲಭ ಆಗುತ್ತೆ ಅಲ್ವಾ? ಈ ರೀತಿ ಸಿಂಪಲ್ ಆದ್ರೂ ತುಂಬಾ ಉಪಯೋಗ ಆಗುವಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಸಿಗುತ್ತೆ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೆಲ್ಲ ದಾರಕ್ಕೆ ಸಂಬಂಧಿಸಿದಂತೆ ಒಂದು ಒಳ್ಳೆ ಟಿಪ್ಸ್ ಆಯಿತು. ಇದರ ಜೊತೆಗೆ ಸೂಜಿನೂ ಅಷ್ಟೇ ಮುಖ್ಯ ಅಲ್ವಾ? ಬನ್ನಿ ಈಗ ಸೂಜಿಯನ್ನು ನೀವು ಯಾವ ರೀತಿ ಇಟ್ಕೊಳ್ಬಹುದು ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಮಗಿಲ್ಲಿ ಒಂದು ಪೆನ್ ಬೇಕಾಗತ್ತೆ. ನೋಡಿ, ಇದು ಮುಗಿದ ತಕ್ಷಣ ಇದರಲ್ಲಿರುವಂತಹ ರೀಫಿಲನ್ನು ತೆಗೆದು ಬಿಡಬೇಕು. ಆಮೇಲೆ ಪೆನ್ನಲ್ಲಿ ಹೀಗೆ ಮಧ್ಯ ಖಾಲಿ ಜಾಗ ಉಳಿದಿರುತ್ತಲ್ಲ, ರೀಫಿಲ್ ಹಾಕೋ ಅಂತಹ ಜಾಗ, ಅಲ್ಲಿ ನೀವು ಸೂಜಿಗಳನ್ನು ಹಾಕಬಹುದು. ನೋಡಿ, ಸಾಮಾನ್ಯವಾಗಿ ಎಲ್ಲರೂ ಹೀಗೆ ಪೇಪರಿಗೆ ಸೂಜಿಗಳನ್ನು ಚುಚ್ಚಿಬಿಟ್ಟು ಇಟ್ಕೊತಾ ಇರ್ತೀವಿ ಅಲ್ವಾ? ಆದರೆ ಪದೇ ಪದೇ ಅದೇ ಪೇಪರ್ಗೆ ಚುಚ್ಚಿ ಚುಚ್ಚಿ ಪೇಪರ್ ಕಿತ್ತು ಹೋಗ್ತಾ ಇರುತ್ತೆ. ಆಗ ಸೂಜಿ ಕೂಡ ಅಲ್ಲಿ ಇಲ್ಲಿ ಬೀಳೋವಂತಹ ಚಾನ್ಸಸ್ ಇರುತ್ತೆ. ಅದರ ಬದಲಿಗೆ ನೀವು ಈ ರೀತಿ ಖಾಲಿಯಾಗಿರುವಂತಹ ಒಂದು ಪೆನ್ನಿನ ಒಳಗಡೆ ಎಲ್ಲ ಸೂಜಿಗಳನ್ನು ಹಾಕಿ ಇಟ್ಕೋಬಹುದು. ನೋಡ್ತಾ ಇದ್ದೀರಲ್ವಾ, ಎಲ್ಲ ಸೂಜಿಗಳನ್ನು ಇದ್ರ ಒಳಗಡೆ ಹಾಕಿದ ನಂತರ ಪೆನ್ನಿನ ಮುಂಭಾಗವನ್ನು ಹೀಗೆ ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ಮುಗ್ದೋಯ್ತು. ನೋಡಿ, ಯಾವುದೇ ಸೂಜಿ ಹೊರಗೆ ಬೀಳೋದಿಲ್ಲ. ನೀವು ಬೇಕಂದಾಗ ಇದನ್ನು ಮತ್ತೆ ಓಪನ್ ಮಾಡಿಕೊಂಡು ಬೇಕಾಗಿರುವಂತಹ ಸೂಜಿಯನ್ನು ತೆಗೆದು ಬಳಸಬಹುದು. ನೋಡಿದ್ರಲ್ಲ, ಎರಡು ಐಡಿಯಾಗಳು ತುಂಬಾ ಯೂಸ್ಫುಲ್ ಆಗಿದೆ ಅಲ್ವಾ? ನಿಮ್ಮೆಲ್ಲರಿಗೂ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.